ಪುಟಾಣಿಗಳು ಮಾಡುವ ಎಡವಟ್ಟುಗಳು ಒಂದೆರಡಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಈ ಪುಟ್ಟ ಮಕ್ಕಳ ವಿಡಿಯೋಗಳು ವೈರಲ್ ಆಗ್ತಿರುತ್ತವೆ. ಪುಟಾಣಿಯೊಂದು ಅಜ್ಜಿಯನ್ನ ಸೈಕಲ್ನಲ್ಲಿ ಕೂರಿಸಿಕೊಂಡು ಮುಗ್ಗರಿಸಿ ಬಿದ್ದಿರುವ ವಿಡಿಯೋ ವೈರಲ್ ಆಗಿದೆ. ಈ ಪುಟಾಣಿಯ ಎಡವಟ್ಟು ನೋಡಿ ನೆಟ್ಟಿಗರು ಬಿದ್ದು ಬಿದ್ದು ನಕ್ಕಿದ್ದಾರೆ. ಈ ಕುರಿತಾದ ಸ್ಟೋರಿ ಸಾಕಷ್ಟು ವೈರಲ್ ಆಗಿದೆ. ಪುಟಾಣಿಗಳು ಏನ್ ಮಾಡಿದ್ರೂ ಕೂಡ ಚಂದಾನೆ. ಪುಟ್ಟ ಮಕ್ಕಳು ಆಟ ಆಡುತ್ತಾ ಮುಗ್ಗರಿಸಿಕೊಂಡು ಬೀಳುವುದನ್ನ ನೀವು ನೋಡಿರ್ತೀರಿ. ಆದ್ರೆ ಈ ಮೊಮ್ಮಗು ಒಂದು ಹೆಜ್ಜೆ ಮುಂದೆ ಹೋಗಿದ್ದು ತನ್ನ ಅಜ್ಜಿಯು ಬೀಳುವಂತೆ ಮಾಡಿದ್ದಾನೆ. ತನ್ನ ಅಜ್ಜಿಯನ್ನ ಸೈಕಲ್ ಮೇಲೆ ಏರಲು ಹೇಳಿ ಅಜ್ಜಿ ಮೊಮ್ಮಗ ಇಬ್ಬರು ಮುಗ್ಗರಿಸಿಕೊಂಡು ಬಿದ್ದಿದ್ದಾರೆ. ಈ ವಿಡಿಯೋ ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ದು ನೆಟ್ಟಿಗರನ್ನ ನಗೆಗಡಲಲ್ಲಿ ತೇಲುವಂತೆ ಮಾಡಿದೆ. ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಹಂಚಿಕೊಳ್ಳಲಾದ ಈ ವಿಡಿಯೋ ಅಜ್ಜಿ ಮೊಮ್ಮಗನ ಸೈಕಲ್ ಸವಾರಿಯನ್ನ ನೋಡಬಹುದು. ಅಜ್ಜಿಯನ್ನ ತನ್ನ ಪುಟ್ಟ ಸೈಕಲ್ ಮೇಲೆ ಕೂರಿಸಿಕೊಂಡು ರೈಡ್ ಹೋಗಲು ಮುಂದಾಗಿದ್ದಾನೆ ಈ ಪುಟಾಣಿ. ಕೊನೆಗೆ ಮೊಮ್ಮಗ ಹಾಗೂ ಅಜ್ಜಿ ಮುಗ್ಗರಿಸಿ ಕೆಳಗೆ ಬಿದ್ದಿರೋದನ್ನ ನೀವು ಇಲ್ಲಿ ನೋಡಬಹುದು. ಈ ವಿಡಿಯೋ ಅಧಿಕ ವೀಕ್ಷಣೆಗಳನ್ನ ಪಡೆದುಕೊಂಡಿವೆ. ಒಬ್ಬ ಬಳಕೆದಾರರು ಅಜ್ಜಿ ಮೊಮ್ಮಗನ ಜಾಲಿ ರೈಡ್ ಎಂದಿದ್ದಾರೆ, ಮತ್ತೊಬ್ಬರು ಕಿಲಾಡಿ ಮೊಮ್ಮಗ ಎಂದಿದ್ದಾರೆ. ಇನ್ನ ಕೆಲವರು ನಗುವ ಇಮೋಜಿಯನ್ನ ಕಳುಹಿಸಿ ಪ್ರತಿಕ್ರಿಯಿಸಿದ್ದಾರೆ. ಒಟ್ಟಿನಲ್ಲಿ ಈ ವಿಡಿಯೋ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಭಾರೀ ವೈರಲ್ ಆಗಿದೆ. ಪುಟ್ಟ ಮಕ್ಕಳು ಆಟ ಆಡುತ್ತಾ ಮುಗ್ಗರಿಸಿಕೊಂಡು ಬೀಳೋದನ್ನ ನಾವು ನೋಡಿರ್ತೀವಿ. ಆದ್ರೆ ಈ ಮೊಮ್ಮಗನು ಒಂದು ಹೆಜ್ಜೆ ಮುಂದೆ ಹೋಗಿದ್ದು ತನ್ನ ಅಜ್ಜಿಯು ಬೀಳುವಂತೆ ಕೂಡ ಮಾಡಿದ್ದಾನೆ. ತನ್ನ ಅಜ್ಜಿಯನ್ನ ಸೈಕಲ್ ಮೇಲೆ ಏರಲು ಹೇಳಿ ಅಜ್ಜಿ ಮೊಮ್ಮಗ ಇಬ್ಬರು ಕೂಡ ಮುಗ್ಗರಿಸಿ ಬಿದ್ದಿದ್ದಾರೆ. ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಡಿಯೋ ವೈರಲ್ ಆಗ್ತಾ ಇದ್ದು ನೆಟ್ಟಿಗರು ಈ ವಿಡಿಯೋವನ್ನ ನೋಡಿ ಸಾಕಷ್ಟು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ನಾನಾ ಬಗೆಯ ಕಾಮೆಂಟ್ಗಳನ್ನ ಕೂಡ ಹಾಕಿದ್ದಾರೆ.